Hi hello friends, welcome back to my channel. ನಾನು ನಿಮ್ಮ Ashwini shreenath. Ugadi ಹಬ್ಬಕ್ಕೆ ಮನೇನ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಸಾಕಾಗಿ ಹೋಯ್ತು ಡೀಪ್ ಕ್ಲೀನಿಂಗ್ ಮಾಡೋ ಅಷ್ಟೊತ್ತಿಗೆ. ಎಲ್ಲರೂ ಈ ಟೈಮಲ್ಲಿ ಆಲ್ಮೋಸ್ಟ್ ಆಲ್ ಮನೇನ ಕ್ಲೀನ್ ಮಾಡ್ತಾರೆ. ಕೆಲವೊಬ್ಬೊಬ್ರು ಮನೆಗಳಲ್ಲಿ ವಸ್ತುಗಳು ಹಾಳಾಗಬಾರ್ದು ಅಂತ ಹೇಳಿ ಹಲವಾರು ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾರೆ. ಸೊ ಅದೇ ಥರ ನಾನು ಸೋಫಾಗಳು ಹಾಳಾಗಬಾರ್ದು ಅಂತ ಹೇಳಿ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ಈ ಥರ ಮರದ ಸೋಫಾ ಇದ್ದು ಅವರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಪಿಲ್ಲೋ ಕೊಟ್ಟಿರ್ತಾರಲ್ಲ, ಇದನ್ನ ಆವಾಗ ಅವಾಗ ಬಿಸಿಲಿಗೆ ಹಾಕಿ ಒಣಸಿ ಧೂಳು ಹೊಡಿತೀವಿ ನಾವು. ಸೊ ಈ ಥರ ಪಿಲ್ಲೋ ಕೊಟ್ಟಿರ್ತಾರಲ್ಲ, ಈ ಪಿಲ್ಲೋ ಹಾಳಾಗಬಾರ್ದು ಅಂತ ಹೇಳಿ ನಾನು ಈ ಟ್ರಿಕ್ಸ್ನ ಯೂಸ್ ಮಾಡ್ತಿದ್ದೀನಿ. ಸೊ ಈ ಥರದೊಂದು ಬೆಡ್ಶೀಟ್ನ ತಗೊಳ್ತಾ ಇದ್ದೀನಿ. ಸೊ ಸಿಗತ್ತೆ ಈ ಥರ ಬೆಡ್ಶೀಟು, ಕಿಂಗ್ ಸೈಜು ತುಂಬ ದೊಡ್ಡದಾಗಿರುತ್ತೆ. ಸೊ ಅದನ್ನು ನಾವು ಸೋಫಾ ಎಷ್ಟಿದೆ ಆ ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಸೋಫಾನ ತಗೊಂಡು ಏಳರಿಂದ ಎಂಟು ವರ್ಷ ಆಯಿತು. ಸೊ ಸ್ವಲ್ಪನೂ ಬೆಡ್ಗೆ ಅಂದರೆ ಪಿಲ್ಲೋಸ್ಗೆ ಏನೂ ಆಗಿಲ್ಲ, ಒಂದು ಎಳೆ ಕೂಡ ಪಿಲ್ಲೋಸ್ ಎದ್ದಿಲ್ಲ. ಸೊ ಕಾರಣ ಬಂದ್ಬಿಟ್ಟು ಈ ಒಂದು ಬೆಡ್ಶೀಟು. ಸೊ ಈ ಐಡಿಯಾ ಬಂದ್ಬಿಟ್ಟು ನಮ್ಮ ಅತ್ತೆದು, ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಈ ಬೆಡ್ಶೀಟ್ನ ಇದ್ರ ಸೈಜಿಗೆ ಕಟ್ ಮಾಡಿಕೊಂಡು ನೀಟಾಗಿ ಈ ಥರ ಪಿಲ್ಲೋನ ಕವರ್ ಮಾಡಬೇಕು. ಈ ಥರ ಕವರ್ ಮಾಡಿ ಇರೋದ್ರಿಂದ ಮಳೆ ಆಗಲಿ, ಮಳೆ ಬಂದಾಗ ಗಾಳಿ ಬಂದಾಗ ಸೊ ಪಿಲ್ಲೋಗಳು ಹಾಳಾಗ್ತಾವಲ್ಲ, ಸೊ ಅದಾಗಲ್ಲ. ಎಕ್ಸ್ಪೆಷಲಿ ನಮ್ಮದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಮಳೆ ಗಾಳಿ ಎಲ್ಲ ಜಾಸ್ತಿ. ಸೊ ಈ ಥರ ಒಂದು ಬೆಡ್ಶೀಟ್ ಹಾಕಿರೋದ್ರಿಂದ ಪಿಲ್ಲೋ ಏನೂ ಆಗಲಿಲ್ಲ ಅಂತ ಹೇಳಿದ್ರು ಹೇಳ್ಬೋದು. ಸೊ ಧೂಳು ಅಷ್ಟಾಗಿ ಕೂರಲ್ಲ. ಸೊ ಪಿಲ್ಲೋಗಳಿಗೆಲ್ಲ ಧೂಳು ಕೂತ್ರೆ ತೆಗೆಯೋದು ತುಂಬ ಕಷ್ಟ. ಸೊ ಪಿಲ್ಲೋನು ಚೆನ್ನಾಗಿದೆ ಅಂತ ಹೇಳಿ ಅನ್ಸತ್ತೆ ನನಗೆ. ಸೊ ನೀಟಾಗಿ ಈ ಥರ ಕವರ್ ಮಾಡಬೇಕು, ಎಲ್ಲೂ ಪಿಲ್ಲೋಗೆ ಡಸ್ಟ್ ಹೋಗದೆ ಇರೋ ಥರ ನೀಟಾಗಿ ಕವರ್ ಮಾಡಬೇಕು. ಸೊ ಇದು ಈ ಥರ ಪಿಲ್ಲೋ ಸೋಫಾಗಳಿಗೆ ಮಾತ್ರ ಯೂಸ್ ಆಗುತ್ತೆ ಅಂತ ಅನ್ಕೊಂತೀನಿ ನಾನು. ಯಾರ ಮನೇಲೆಲ್ಲ ಈ ಥರ ಮರದ್ದು ಸೋಫಾ ಇದೆಯೋ ಪಿಲ್ಲೋಗಳದ್ದು, ಸೊ ಅವರು ಈ ಥರ ಫಾಲೋ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅನ್ಸತ್ತೆ. ಸೊ ಆಮೇಲೆ ನಾನು ಇದ್ರ ಮೇಲೆ ಈ ಥರ ಕವರ್ನ ಹಾಕಿದ್ರೆ ಸೊ ತುಂಬ ಚೆನ್ನಾಗಿರತ್ತೆ ಅಂಥೇಳಿ. ಸೊ ಈ ಟ್ರಿಕ್ಸು ಯಾರಿಗಾದ್ರೂ ಹೆಲ್ಪ್ಫುಲ್ ಆಗ್ಬೋದು ಅಂಥೇಳಿ ನಾನು ಮಾಡಿದೆ. ಸೊ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸೊ ಇದು ಸೋಫಾದು ನಿಮ್ಮದು ಮೇಯ್ನ್ ಕವರ್ ಯಾವ ಕಲರ್ ಇರುತ್ತೋ ಸೊ ಅದ್ರ ರಿಲೇಟೆಡ್ ಒಳಗಡೆ ಕಲರ್ ತೊಗೊಳ್ಳಿ. ಸೊ ಸೈಡ್ ಸೈಡ್ ಕಾಣಿಸಿದ್ರು ಕೂಡ ಏನು ಡಿಫ್ರೆನ್ಸ್ ಅನ್ಸಲ್ಲ. ಎಲ್ಲ ಕಡೆ ಫುಲ್ಲು ಸೀಟಿಗೆ ಫುಲ್ಲು ಈ ಥರ ಹಾಕಿದ್ದೀನಿ ನಾನು. ಸೊ ಹಾಕಿ ನೆಕ್ಸ್ಟ್ ಇದ್ರ ಮೇಲೆ ಸೋಫಾ ಕವರ್ ಹಾಕ್ತೀನಿ.
ಸೊ ಡೀಪ್ ಕ್ಲೀನಿಂಗ್ ಅಂತ ಹೇಳಿದ್ರೆ ಪ್ರತಿಯೊಂದು ಐಟಮ್ನು ಬಿಸಿಲಿಗೆ ಒಣಗಿಸ್ಬಿಟ್ಟು ಚೆನ್ನಾಗಿ ಧೂಳು ಹೊಡೆದ್ಬಿಟ್ಟು ತೊಗೊಂಡು ಬಂದು ಇಡ್ತಾಯಿದ್ವಿ. ಸಾಕಾಗಿ ಹೋಯಿತು. ಸೊ ಮನೆಯಲ್ಲಿ ನಾವು ನಾರ್ಮಲಿ ಯೂಸ್ ಮಾಡುವಾಗ ಸೊ ಏನೂ ಐಟಮ್ಸ್ ಇಲ್ಲ ಇಲ್ಲ ಅಂತ ಹೇಳಿ ಅನಿಸುತ್ತೆ, ನಮಗೆ ಫೀಲ್ ಆಗುತ್ತೆ. ಆದರೆ ಏನಾದರೂ ಕ್ಲೀನ್ ಮಾಡಬೇಕಾದ್ರೆ ಅಯ್ಯೋ ಇದೆಷ್ಟೊಂದು ಐಟಮ್ಸ್ ಇದೆಯಪ್ಪ ಅಂತ ಅನಿಸುತ್ತೆ. ಸೊ ನಾನು ಏನು ಕೆಲಸನ ಮಾಡ್ತಾಯಿದ್ನು, ಸೊ ನನ್ನ ಮಗಳು ಕೂಡ ಅದೇ ಥರ ಮಾಡ್ತಾಯಿದ್ಲು. ನಾನು ತಡಿಯನ್ನೆಲ್ಲ ಡಸ್ಟ್ ಹೊಡಿತಾಯಿದ್ರೆ ಅವಳು ಅದೇ ಥರ ಡಸ್ಟ್ ಹೊಡಿತೀನಿ ಅಂತ ಹೇಳಿ ಪ್ರತಿಯೊಂದು ಕೆಲಸಕ್ಕೂ ನನ್ನನ್ನೇ ಇಮಿಟೇಟ್ ಮಾಡ್ತಾಯಿದ್ಲು. ಸೊ ಅಂತೂ ಇಂತೂ ಇದು ಇದೊಂದು ಕೆಲಸ ನಾನು ಒಂದಿನ ತೋರಿಸ್ತಾ ಇಲ್ಲ ನಿಮಗೆ. ಫೋರ್ ಡೇಸ್ ಕಂಟಿನ್ಯೂಸ್ ಇದೇ ಥರ ಕೆಲಸ ಆಗಿದೆ. ಬೆಳಗ್ಗೆ ತಿಂಡಿ ತಿನ್ಕೊಂಡು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಐದು ಗಂಟೆ ತನಕ ಕ್ಲೀನಿಂಗೇ ಆಗ್ತಿತ್ತು. ಪ್ರತಿಯೊಂದು ಪಾತ್ರೆಯಿಂದ ಹಿಡಿದು ಬಟ್ಟೆ, ಬೆಡ್ಶೀಟು, ತಡಿಗಳು ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಇದಕ್ಕೆ ನಮ್ಮ ಅತ್ತೆನೂ ನನಗೆ ಹೆಲ್ಪ್ ಮಾಡಿದ್ರು. ನಾವಿಬ್ಬರು ಸೇರ್ಕೊಂಡು ಕ್ಲೀನ್ ಮಾಡಿದ್ದು. ಹಾಗೆ ಇವತ್ತು ಸಂಜೆ ಹಬ್ಬಕ್ಕೆ ರೇಷನ್ ತೊಗೋಬೇಕಿತ್ತು. ತುಂಬ ದಿನದಿಂದ ರೇಷನ್ ಖಾಲಿಯಾಗಿತ್ತು. ಸೊ ರೇಷನ್ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಾಫಿ ಕುಡಿದು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ರಿಪ್ಪನ್ಪೇಟೆಯಲ್ಲಿರುವಂಥ ಶಾಪಿಂಗ್ ಮಾಲಿಗೆ ಬಂದ್ವಿ. ಎಸ್, ಇದು ರಿಪ್ಪನ್ಪೇಟೆಯಲ್ಲಿರುವಂಥ ನ್ಯಾಷನಲ್ ಶಾಪಿಂಗ್ ಮಾಲು. ಇದು ಓಪನ್ ಆದಲ್ಲಿಂದ I think ಇದೊಂದು ಐದು ವರ್ಷಕ್ಕಿಂತ ಹೆಚ್ಚಾಗಿರ್ಬೋದು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇದು ಓಪನ್ ಆದಲ್ಲಿಂದ ನಾನು ಇಲ್ಲೇ ರೇಷನ್ಗಳನ್ನ ತೊಗೊಳ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ ಶಾಪಿಂಗ್ ಮಾಡೋದ್ರಿಂದ ಎರಡು ಪ್ಲಸ್ ಪಾಯಿಂಟ್ ಇದೆ. ಒಂದು, ಅಮೌಂಟ್ ಸೇವ್ ಆಗುತ್ತೆ ಅಂತ ಹೇಳಿ ಅನಿಸತ್ತೆ. ಇನ್ನೊಂದು, ಮನೇಲಿ ಕೂತ್ಕೊಂಡು ಚೀಟಿಗಳನ್ನ ಬರ್ಕೊಂಡು ಬರೋವಂಥ ಅವಶ್ಯಕತೆ ಇಲ್ಲ. ಈ ಐಟಮ್ ಬೇಕು, ಈ ಐಟಮ್ ಬೇಕು ಅಂತ ಹೇಳಿ ಚೀಟಿ ಬರ್ಕೊಂಡು ಬರೋವಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಎಲ್ಲ ಐಟಮ್ಸು ಡಿಸ್ಪ್ಲೇ ಮಾಡಿರ್ತಾರಲ್ಲ, ಸೊ ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಸಪೋಸ್ ಯಾವುದಾದ್ರೂ ನಮಗೆ ಮನೇಲಿ ಚೀಟಿ ಬರೆಯುವಾಗ ನೆನಪಾಗದೇ ಇರೋದು ಸಹ ಇಲ್ಲಿ ನೆನಪಾಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ನನಗೆ ಯಾವ ಐಟಮು ಮಿಸ್ ಆಗಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ಈ ಒಂದು ಮಾಲಲ್ಲಿ ಶಾಪಿಂಗ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಸೊ ರೇಟ್ ಕೂಡ ಅಷ್ಟೇ, ಎಮ್ ಆರ್ ಪಿ ಮೇಲೆ ಇವ್ರು ತುಂಬಾ ಡಿಸ್ಕೌಂಟ್ ಕೊಡ್ತಾರೆ. ನಾನು ನಿಮಗೆ ಅದನ್ನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ ವಿತ್ ಪ್ರೂಫ್ ಜೊತೆಗೆ. ಆಮೇಲೆ ಎಲ್ಲ ಫ್ರೆಶ್ ಐಟಮ್ಸ್ ಇರುತ್ತೆ. ಆಮೇಲೆ ಹಬ್ಬದ ಟೈಮ್ಗಳಲ್ಲಿ ಏನಾದರೂ ಸ್ಪೆಷಲ್ ಡೇ ಟೈಮಲ್ಲಿ so buy one get one ಆಫರ್ಸ್ಗಳನ್ನ ಬಿಟ್ಟಿರ್ತಾರೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು ಹೇಳ್ಬೋದು. ಬೈ ಒನ್ ಗೆಟ್ ಒನ್ ಬಿಟ್ಟಿರ್ತಾರೆ, ಇಲ್ಲ ಅಂತಂದರೆ ಏನಾದರೂ ಒಂದು ತೊಗೊಂಡ್ರೆ ಇನ್ನೊಂದು ಏನಾದರೂ ಫ್ರೀ ಅನ್ನುವಂಥ ಆಫರ್ಸ್ ಇರುತ್ತೆ. ಸೊ ನಿಮಗೆ ನಾರ್ಮಲಿ ಗೊತ್ತಿರುತ್ತೆ. ಸೊ ಆ ಥರ ಒಂದು ಆಫರ್ಸ್ಗಳು ಇರೋದ್ರಿಂದ ನನಗೆ ಈ ಒಂದು ಮಾರ್ಕೆಟಲ್ಲಿ ಶಾಪಿಂಗ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ತುಂಬ ಬೇಗನೂ ಆಗುತ್ತೆ ನನಗೆ. ಅಂದರೆ ಐಟಮ್ಸ್ಗಳು ತುಂಬ ವರ್ಷದಿಂದ ಬರ್ತಿರೋದ್ರಿಂದ ಐಟಮ್ಸ್ಗಳೆಲ್ಲ ಎಲ್ಲಿದೆ ಅಂತ ಗೊತ್ತಾಗೋದ್ರಿಂದ ಒಂದು ಹಾಫ್ ಆ್ಯನ್ ಅವರಲ್ಲಿ ಎಲ್ಲ ಐಟಮ್ಸ್ ತೊಗೊಂಡಾಗತ್ತೆ. ಸೊ ಲೀಸ್ಟ್ ಏನೋ ತುಂಬ ಉದ್ದಕ್ಕೆ ಹೋಗ್ತಾನೆ ಇತ್ತು. ಫೋರ್ ತೌಸಂಡ್ ಅಬೋವ್ ಆಯಿತು ಬಿಲ್ಲು. ನನಗೆ ಫುಲ್ಲು ಭಯ ಸ್ಟಾರ್ಟ್ ಆಯಿತು, ಬೈತಾರೆ ಅಂತ ಹೇಳಿಬಿಟ್ಟು. ಆಮೇಲೆ ಡಿಸ್ಕೌಂಟ್ ಕೂಡ ಆಯಿತು. ಎಷ್ಟಾಯಿತು ಅಂತ ಕೊನೆಯಲ್ಲಿ ಹೇಳ್ತೀವಿ. ಎಲ್ಲ ತೊಗೊಂಡು ಮನೆಗೆ ಬಂದೆ.
ಬರೋಷ್ಟೊತ್ತಿಗೆ ಕತ್ತಲೆ ಆಗಿತ್ತು. ಸೊ ಹಾಗಾಗಿ ನನಗೆ ಅವತ್ತು ಅದು ಅನ್ಬಾಕ್ಸ್ ಮಾಡೋದಕ್ಕಾಗಲಿಲ್ಲ. ಸೊ ಮಾರನೇ ದಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಐಟಮ್ಸ್ಗಳನ್ನೆಲ್ಲ ತುಂಬೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲ ಐಟಮ್ಸ್ನು ನಾನು ಹೇಗೆ ತೆಗೆದಿಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ.
ಹಾಕ್ಕೊಂಡಿದ್ದೀನಿ. ಸೊ ಏನೇನು ತೊಗೊಂಡು ಬಂದಿದ್ದೀನಿ ಮತ್ತು ನಾನು ಹೇಗೆ ಸ್ಟೋರ್ ಮಾಡಿ ಇಡ್ತೀನಿ, ಆಮೇಲೆ ನಿಮಗೆ ಬಿಲ್ ಎಷ್ಟಾಗಿದೆ, ಸೊ ನನಗೆ ಈ ಒಂದು ಸೂಪರ್ ಮಾರ್ಕೆಟಲ್ಲಿ ತೊಗೊಳಕ್ಕೋಸ್ಕರ ಎಷ್ಟು ರೂಪಾಯಿ ಸೇವ್ ಆಯಿತು, ಸೊ ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫಸ್ಟು ಐಟಮ್ಸ್ನೆಲ್ಲ ಸ್ಟೋರ್ ಮಾಡಿ ಇಡೋಣ.
ಡೈಲಿ ನಾವು ಯೂಸ್ ಮಾಡೋವಂಥ ಐಟಮ್ಸ್ನೆಲ್ಲ ನಾನು ಈ ಥರ ಪ್ಲಾಸ್ಟಿಕ್ ಡಬ್ಬಕ್ಕೇ ಹಾಕಿಟ್ಕೊಳ್ತೀನಿ. ಸೊ ಯಾಕೆಂದರೆ ನಮ್ಮದು ಹಳೆ ಮನೆ ಮತ್ತು ಅಡುಗೆ ಮನೆಯಲ್ಲಿ ನಾವು ಏನೆಲ್ಲ ಐಟಮ್ಸ್ ಇಟ್ಕೋತೀವೋ ಅಲ್ಲೇ ಸೌದೆ ಒಲೆ ಇರೋದ್ರಿಂದ ಸೊ ನಾನು ಪ್ಲಾಸ್ಟಿಕ್ ಡಬ್ಬನೇ ಯೂಸ್ ಮಾಡ್ತೀನಿ. ನೋಡೋಣ, ಹೊಸ ಮನೆ ಕಟ್ಟಿ ಅದಾದಮೇಲೆ ನೋಡೋಣ ಎಕ್ಸ್ಪೆನ್ಸಿವ್ ಬಾಟಲ್ಗಳನ್ನ ಯೂಸ್ ಮಾಡೋಕ್ಕಾಗತ್ತಾ ಅಂತ ಹೇಳಿಬಿಟ್ಟು. ಸೊ ಎಲ್ಲದನ್ನು ಇವಾಗ ನಾನು ಒಂದೊಂದೇ ಬಾಕ್ಸಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಡೈಲಿ ಯೂಸ್ ಮಾಡೋ ಅಂಥದ್ದನ್ನು ಮಾತ್ರ ಆ ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀನಿ.
ಈ ಥರ ತುಂಬಿಡ್ತೀನಿ. ಸಕ್ಕರೆ ಫುಲ್ ಹಾಕಿದ್ದೀನಿ ಡಬ್ಬದ ಫುಲ್ಲು, ಕಾರಣ ಬೇವು ಬೆಲ್ಲ ಮಾಡೋದಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಫುಲ್ ಹಾಕಿಟ್ಟಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಅಂದರೆ ಅರ್ಧ ಅರ್ಧ ಕೆ ಜಿನೇ ಹಾಕಿಟ್ಟಿದ್ದೀನಿ. ಯಾಕೆ ಅಂತಂದರೆ ಫುಲ್ ಹಾಕ್ಕೊಂಡ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಇರುವೆ ಎಲ್ಲ ಹತ್ತತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಒಂದು ತಿಂಗಳಿಗಾಗೋಷ್ಟು ಅಷ್ಟೇ ಹಾಕಿಟ್ಕೊಳ್ಳೋದು. ಸೊ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ನಾವು ಯೂಸ್ ಮಾಡೋದ್ರಿಂದ ಸೊ ಒಂದು ತಿಂಗಳಿಗೆ ಒಂದು ಕೆ ಜಿ ಸಾಕಾಗುತ್ತೆ. ಇದು ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ. ಸೊ ಅದಕ್ಕೋಸ್ಕರ ನಾನು ಹಿಂಗೆ ಹಾಕಿಟ್ಕೊಂಡಿದ್ದೀನಿ. ಸೊ ಯಾವುದಕ್ಕೆಲ್ಲ ಇರುವೆ ಹತ್ತತ್ತೆ ಅಂತ ಅನಿಸುತ್ತೋ ಸೊ ಅದಕ್ಕೆಲ್ಲ ನಾನು ನಾಲ್ಕು ನಾಲ್ಕು ಲವಂಗನ ಹಾಕಿ ಇಡ್ತೀನಿ. ಸೊ ಲವಂಗ ಹಾಕಿ ಇಡೋದ್ರಿಂದ ಸಕ್ಕರೆಗೆ ಅಥವಾ ಏನಕ್ಕೆ ಆಗಲಿ ಇರುವೆ ಬರಲ್ಲ. ಸೊ ಬೇಕಾದರೆ ನೀವು ಹಾಕಿ ನೋಡಿ, ಇದಕ್ಕೆ ಇರುವೆ ಹತ್ಕೊಳ್ಳಲ್ಲ. ನಾರ್ಮಲಿ ಬೇಳೆಗಳಿಗೆಲ್ಲ ಇರುವೆ ಹತ್ತಲ್ಲ ಅಷ್ಟಾಗಿ, ಬೇರೆ ಏನಾದರೂ ಹುಳಗಳಾಗತ್ತೆ ಬೇಳೆನಲ್ಲಿ ತುಂಬ ದಿನ ಸ್ಟೋರ್ ಮಾಡಿ ಇಡಬೇಕು ಅಂತಂದರೆ ಸೊ ಅದಕ್ಕೂ ನೀವು ಲವಂಗ ಹಾಕಿ ಇಡ್ಬೋದು. ಒಂದು ಎರಡು ಇಲ್ಲ ಮೂರು ಲವಂಗ ಹಾಕಿದ್ರೆ ಸಾಕು, ಅದಕ್ಕೆ ಇರುವೆ ಆಗಲಿ ಅಥವಾ ಬೇರೆ ಹುಳಗಳಾಗಲಿ ಬರಲ್ಲ. ಸೊ ನಾನು ಈ ಥರ ಹಾಕಿ ಇಡ್ತೀನಿ. ಇಷ್ಟು ಐಟಮು ಇವಾಗ ನನ್ನ ಬಾಕ್ಸಿಗೆಲ್ಲ ಡೈಲಿ ಯೂಸಿಗೆ ಹಾಕ್ಕೊಂಡು ಉಳಿದಿರೋ ಅಂಥದ್ದು. ಸೊ ಇದು ಆಫ್ಟರ್ ಒನ್ ಮಂತ್ ಆದಮೇಲೆ ಯೂಸ್ ಮಾಡ್ಕೊಳ್ತೀನಿ. ಸೊ ಇದನ್ನೆಲ್ಲ ಕೆಲವೊಂದೊಂದು ಬಾಕ್ಸಲ್ಲಿ, ಕೆಲವೊಂದೊಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಯಾವ್ಯಾವುದನ್ನು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಇನ್ನು ಉಳಿದಿರೋ ಅಂಥ ಐಟಮ್ ಎಲ್ಲ ಇದೇ ಬಾಕ್ಸಿಗೆ ಹಾಕಿಡ್ತೀನಿ. ಅವಲಕ್ಕಿ, ರವೆ, ಹುರಿಗಡಲೆ ಉಳಿದಿದೆ, ಕೊತ್ತಂಬರಿ ಕಾಳು, ಆಮೇಲೆ ಸ್ವಲ್ಪ ಸಕ್ಕರೆ ಉಳಿದಿದೆ, ಆಮೇಲೆ ಒಂದು ಪ್ಯಾಕ್ ಉದ್ದು, ಅದು ಫ್ರಿಜ್ಜಿಗೆ ಹೆಚ್ಚಾಯಿತು, ಸೊ ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಸಾಸಿವೆ. ಸೊ ಇಷ್ಟು ಇಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಸೊ ಎಣ್ಣೆ ಎಲ್ಲ ಇನ್ನೊಂದು ಸಪ್ರೇಟ್ ಬಾಕ್ಸಿಗೆ ಹಾಕಿರ್ತೀನಿ, ಎಲ್ಲರೂ ಸಪೋಸ್ ಲೀಕ್ ಆಗಿಬಿಟ್ರೆ ಅಂತ ಹೇಳಿ ಸಪ್ರೇಟ್ ಬಾಕ್ಸಿಗೆ ಹಾಕಿರ್ತೀನಿ. ಈ ಥರ ಫ್ರಿಜ್ಜಲ್ಲಿ ಜೋಡಿಸಿದ್ದೀನಿ. ಕಡಲೆ ಹಿಟ್ಟು ಇದು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಶಾವಿಗೆ, ಸಬ್ಬಕ್ಕಿನ ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯ ಮತ್ತು ಹಸಿರು ಬಟಾಣಿ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಇನ್ನು ಡೋರಡೆಲ್ಲ ಸ್ಪೈಸಿ ಇದು ಇಟ್ಟಿದ್ದೀನಿ. ಸೊ ಇಷ್ಟನ್ನು ನಾನು ಡೀಪ್ ಫ್ರಿಜ್ಜಲ್ಲಿ ಯಾವಾಗಲೂ ಸ್ಟೋರ್ ಮಾಡಿ ಇಡ್ತೀನಿ. ಸೊ ಯಾಕೆಂದರೆ ಹಿಟ್ಟು ಯಾವಾಗಲೂ ಮುದ್ದೆ ಆಗಬಾರ್ದು, ಆಮೇಲೆ ಬೇಳೆಗಳೆಲ್ಲ ಹುಳ ಆಗಬಾರ್ದು ಅಂತೇಳಿ ಹಿಂಗೆ ಇಡ್ತೀನಿ. ಸೊ ಡೀಪ್ ಫ್ರಿಜ್ ಹಳ್ಳಿಗಳಲ್ಲಿ ಇನ್ನೇನಕ್ಕೆ ಯೂಸ್ ಆಗುತ್ತೆ, ಸೊ ಹಂಗಾಗಿ ನಾನು ಇದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಸೋಪೆಲ್ಲ ನಾವು ಜಾಸ್ತಿ ತರೋದಕ್ಕೆ ಹೋಗಲ್ಲ, ತಿಂಗಳ ತಿಂಗಳ ತಂದ್ಕೊಳ್ತೀವಿ. ಹಾಗಾಗಿ ಇದೊಂದು ಬಕೆಟಿಗೆ ಇದನ್ನೆಲ್ಲ ಸ್ಟೋರ್ ಮಾಡಿ ಇಡ್ತೀವಿ ನಾವು. ಇದು ಒಂದು ತಿಂಗಳೊಳಗಡೆ ಖಾಲಿ ಆಗಿಬಿಡುತ್ತೆ. ಸೊ ಕೋಲ್ಗೇಟು ಇದಿಷ್ಟು ಇದರಲ್ಲಿ ಸ್ಟೋರ್ ಮಾಡ್ತೀನಿ. ಮತ್ತು ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡೆ, ಇದು ನೋಡಿ ನ್ಯಾಷನಲ್ ಮಾರ್ಕೆಟಲ್ಲಿ so buy two ninety nine rupees ಇತ್ತು. ಸೊ ಇದನ್ನು ಕೂಡ ಎತ್ಕೊಂಡ್ವಿ. ಆಮೇಲೆ ಪಿನೈಲ್ ಕೂಡ buy two ninety nine rupees, sorry ninety nine ಅಲ್ಲ ninety ninety rupees buy two. So ಇದನ್ನು ಇಟ್ಕೊಂಡ್ವಿ. ಸೊ ನ್ಯಾಷನಲ್ ಮಾರ್ಕೆಟಲ್ಲಿ ನಮ್ಗೆ ಶಾಪಿಂಗ್ ಮಾಡೋದ್ರಿಂದ ನನಗೆ ತುಂಬ ಸೇವ್ ಆಗುತ್ತೆ ಅಂತ ಅನಿಸುತ್ತೆ ಅಮೌಂಟು. ಸೊ ಮತ್ತು ಹೇಗೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನನಗೆ ಇಲ್ಲಿ ಟೋಟಲ್ ಅಮೌಂಟು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಾಗಿದೆ. ಆ್ಯಕ್ಚುಲಿ ಬಿಲ್ ಆಗಿತ್ತು ನಾಲ್ಕು ಸಾವಿರದ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ. ಸೊ ನೋಡಿ, your saved rupees seven forty five rupees ಅಂತ ಇಲ್ಲಿ ತೋರಿಸಿದ್ದಾರೆ. ಅಂತಂದರೆ ಏಳ್ನೂರ ನಲ್ವತ್ತೈದು ರೂಪಾಯಿ ನನಗೆ ಸೇವ್ ಆಗಿದೆ, ಡಿಸ್ಕೌಂಟ್ ಆಗಿದೆ. ಸೊ ಹೇಗೆ ಅಂತ ಬೇಕಾದರೂ ನಾನು ನಿಮಗೆ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನಾನು ನಿಮಗೆ, ಎಲ್ಲದನ್ನಲ್ಲ ಒಂದೆರಡು ತೋರಿಸ್ತೀನಿ. ವರಲಕ್ಷ್ಮಿದು ಸಬ್ಬಕ್ಕಿ ತೊಗೊಂಡಿದ್ದೀವಿ ನಾವು. ಸೊ ಇದಕ್ಕೆ ಎಮ್ ಆರ್ ಪಿ ಇದೆ eighty rupees M R P ಇದೆ, ಎಂಬತ್ತು ರೂಪಾಯಿ. ಸೊ ಇಲ್ಲಿ ಬಿಲ್ಲಲ್ಲಿ ಎಷ್ಟು ಹಾಕಿದ್ದಾರೆ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿದೆ ವರಲಕ್ಷ್ಮಿ. ಸೊ ಒಂದು ಪ್ಯಾಕೆಟು, ಇದಕ್ಕೆ eighty rupees M R P ಇದೆ. ಸೊ ಅವ್ರು ಹಾಕಿದ್ದಾರೆ ಫಿಫ್ಟಿ ರುಪೀಸ್, ಅಂದರೆ ತರ್ಟಿ ರುಪೀಸು ಡಿಸ್ಕೌಂಟ್ ಆಗಿದೆ. ಆಮೇಲೆ ಆಶೀರ್ವಾದ್ ಆಶೀರ್ವಾದ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಎಮ್ ಆರ್ ಪಿ ಎಷ್ಟಿದೆ ಅಂತಂದರೆ ಸೆವೆಂಟಿ ಟೂ ರುಪೀಸ್ ಇದೆ M R P M R P seventy rupees ಇದೆ. ಸೊ ಇಲ್ಲಿ ಎಷ್ಟು ಹಾಕಿದ್ದಾರೆ ನೋಡೋಣ ಬನ್ನಿ. ಆಶೀರ್ವಾದ ಆಟ ಕಾಣಿಸ್ತಾ ಇದೆ ಅನಿಸುತ್ತೆ. ಆಶೀರ್ವಾದ ಆಟ seventy rupees M R P, seventy two rupees M R P ಇದೆ. ಸಿಕ್ಸ್ಟಿ ಸೆವೆನ್ ರುಪೀಸ್ ಹಾಕಿದೆ, ಅಂದರೆ ಫೈವ್ ರುಪೀಸ್ ಸೇವ್ ಆಯಿತು. ಸೊ ಇದೇ ಥರ ಕೆಲವೊಂದೊಂದು ಐಟಮ್ಗಳಲ್ಲಿ ಅವರು, ಕೆಲವೊಂದೊಂದಲ್ಲ ಎಲ್ಲ ಐಟಮ್ಗಳಲ್ಲೂ ನಮಗೆ ಒಂದು ರುಪಿನಾದರೂ ಕಡಿಮೆ ಇರುತ್ತೆ.
ನೋಡಿ, ಎಲ್ಲದರಲ್ಲೂ ಅಷ್ಟೇ ಅವರು ಎಮ್ ಆರ್ ಪಿ ಎಷ್ಟಿದೆ ಅಂತ ಇಲ್ಲಿ ಹಾಕಿರ್ತಾರೆ. ಸೊ ಇವ್ರದ್ದು ಡಿಸ್ಕೌಂಟ್ ಎಷ್ಟಿದೆ ಅಂತ ಹಾಕಿಟ್ಟಿರ್ತಾರೆ. ಸೊ ಅದು ಎಷ್ಟು ಪ್ಯಾಕೆಟು ಅಂದರೆ ಎಷ್ಟು ಕೆ ಜಿ ತೊಗೊಳ್ತೀವಿ ಮಲ್ಟಿಪ್ಲೈ ಮಾಡಿ ಇಲ್ಲಿ ಹಾಕಿರ್ತಾರೆ. ಸೊ ಅದ್ರ ಪ್ರಕಾರ ನನಗೆ seven forty five rupees save ಆಗಿದೆ. ಸೊ ಹಾಗಾಗಿ ನನಗೆ ಶಾಪಿಂಗ್ ಮಾಲಲ್ಲಿ ಶಾಪಿಂಗ್ ಮಾಡೋದು ಸೊ ವರ್ತ್ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ಅಲ್ಲಿ ಹೋದರೆ ಯಾವ ಐಟಮು ಮರೆತುಬಿಟ್ಟು ಬರೋಲ್ಲ. ಸೊ ಹಾಗಾಗಿ ನನಗೆ ಅಲ್ಲಿ ಹೋಗಿ ಶಾಪಿಂಗ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಸೊ ಬಂದುಬಿಟ್ಟು ಸರ್ಫ್ ಎಕ್ಸೆಲ್ಲು ಇದಕ್ಕೆ ಬಂದುಬಿಟ್ಟು ಅರ್ಧ ಕೆ ಜಿಗೆ ನೂರ ಹತ್ತು ರೂಪಾಯಿ ಇದೆ. ಸೊ ಇದು ಬಂದುಬಿಟ್ಟು ವೀಲು, ಇದು ಅರ್ಧ ಕೆ ಜಿ ನಲ್ವತ್ತು ರೂಪಾಯಿ ಇದೆ. ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಈ ಬರೀ ಇದೊಂದನ್ನೇ ಯೂಸ್ ಮಾಡಲ್ಲ ಆ್ಯಂಡ್ ಬರೀ ಇದೊಂದನ್ನು ಯೂಸ್ ಮಾಡಲ್ಲ. ಸೊ ಎರಡೂ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಎರಡೂ ಒಂದು ಬಾಕ್ಸಿಗೆ ಹಾಕ್ಕೊಂಡು ಎರಡನ್ನೂ ಸಮ ಸಮವಾಗಿ ಹಾಕ್ಕೊಳ್ತೀನಿ. ಅಂದರೆ ಅದು ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಮಷೀನಿಗಾಗಲಿ ಅಥವಾ ಬಟ್ಟೆ ನೆನೆಸಿಡೋದಕ್ಕಾಗಲಿ ಯೂಸ್ ಮಾಡ್ತೀನಿ. ಸೊ ಇದರಿಂದ ನನಗೆ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ.
ಸೊ ಇಷ್ಟು ನಾವಿವತ್ತು ಯುಗಾದಿ ಹಬ್ಬಕ್ಕೆ ರೇಷನ್ನ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು. ಸೊ ನಿಮಗೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.